ಹಾಯ್ ಫ್ರೆಂಡ್ಸ್, ಇವತ್ತು ಆ, ನಮ್ಮ ಆಕಳನ್ನೆಲ್ಲ ಫ್ರೀ ಗ್ರೇಸಿಂಗಿಗೆ ಬಿಟ್ಟು ಟ್ವೆಲ್ತ್ ಡೇ. ಸೊ ಎಲ್ಲಿದ್ದಾವೆ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೆ. ಈ ಕಡೆ ಕೆಳಗಡೆ ಬಂದುಬಿಟ್ಟಿದ್ವು, ಆಯಿತಾ. ಸೊ ಇವಾಗ ಎಲ್ಲ ಸ್ವಲ್ಪ ಮೇಲ್ಗಡೆ ಕಳಿಸಿದೆ. ಯಾಕಂದರೆ ಈ ಕಡೆ ಇಲ್ಲಿ ಬೇಲಿ ಇದೆ, ಆಯಿತಾ. ಸುಮ್ಮನೆ ಲೈಕ್ ಆ ಕಡೆ ದಾಟ್ಬಿಟ್ರೆ ಅಂತ, ಅಂದರೆ ಅವ್ರಿಗೆ ಗೊತ್ತಿರಬೇಕು ಬೌಂಡ್ರಿಯಲ್ಲಿ ತನಕ ಮಾತ್ರ ಅಂತ. ಸೊ ಮೇಲ್ಗಡೆ ಕಳ್ಸೋಕ್ಕಂತ ಬಂದೆ. ಸೊ ಇವತ್ತೊಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಅದೇನೇ, ಇವಾಗಿನ ಜನ್ರೇಷನಲ್ಲಿ ಈ ರಿಲೇಟಿವ್ಸ್ನೆಲ್ಲ ಜೊತೆ ಎಲ್ಲ ಹೇಗೆ ಕ್ಲೋಸ್ ಆಗಿರಬೇಕು ಅನ್ನೋದೆಲ್ಲ ಒಂದು ಇದೇ ಇಲ್ಲ. ಏನು ಹೇಳಿ, ಅವ್ರಿಗೆ ಗೊತ್ತೇ ಇಲ್ಲ ರಿಲೇಟಿವ್ಸ್ ಜೊತೆ ಎಲ್ಲ ಹೇಗಿರಬೇಕು. ಜಸ್ಟ್ ಅವ್ರದ್ದು ಏನಂತಂದರೆ, ನಾನು, ನಮ್ಮ ಅಪ್ಪ ಅಮ್ಮ, ಅವರಿಗೆ ಕಸಿನ್ಸ್ ಇದ್ದರೆ ಅವರು, ಮದುವೆ ಆಗಿದ್ದರೆ ಹೆಂಡತಿ, ಅವ್ರ ಅತ್ತೆ ಮಾವ, ಇಷ್ಟೇನಂತ ಅವ್ರು ಇಷ್ಟೇ ಅಂತ ಅವ್ರು ತಿಳ್ಕೊಂಬಿಟ್ಟಿದ್ದಾರೆ. ಆದರೆ ನೀವು ಥಿಂಕ್ ಮಾಡಿ, ಮೊದಲೆಲ್ಲ ಒಂದು ಹಬ್ಬ, ಇವಾಗ ಗಣೇಶ ಹಬ್ಬ, ನಮ್ಮ ಕಡೆ ಚೌತಿ ಹಬ್ಬ ಅಂತೀವಿ. ಚೌತಿ ಹಬ್ಬ ಅಂತಂದರೆ ಒಂದು ಮನೆ ತುಂಬ ಜನ ಆಗ್ತಿದ್ರು, ಆಯಿತಾ. ಫುಲ್ಲು ಒಂದು ಹದಿನೈದು ಇಪ್ಪತ್ತು ಜನ ಮೂವತ್ತು ಜನ ಈ ಥರ ಆಗ್ತಿದ್ವು. ಇವಾಗ ಯಾರೂ ಬರಲ್ಲ, ಬೆಂಗಳೂರಲ್ಲಿರೋ ಮಕ್ಕಳೇ ಮನೆಗೆ ಬರಲ್ಲ, ಕರೆಕ್ಟಾ? ಏ ಇಲ್ಲ, ವರ್ಕ್ ಇದೆ ನನಗೆ, because ಎಲ್ಲ ಎಮ್ ಎನ್ ಸಿ ಸೇರ್ಕೊಂಡಿರ್ತಾರೆ. ಎಮ್ ಎನ್ ಸಿಲಿ ಗಣೇಶ ಹಬ್ಬನೆಲ್ಲ ರೆಕಗ್ನೈಸ್ ಮಾಡಲ್ಲ, ಆಯಿತಾ. ಓನ್ಲಿ ಒನ್ ಡೇ ಆ ಥರ ಲೀವ್ ಕೊಡ್ತಾರೆ. ಸೊ ಬೇರೆ ಲೀವ್ ಹಾಕಿದರೆ ಅಪ್ರೂವ್ ಮಾಡಲ್ಲ, ಆಯಿತಾ. ಸೊ ಗಣೇಶ ಹಬ್ಬ ಕೂಡ ಮನೆಗೆ ಬರೋರಿಲ್ಲ, ಬರ ಬರೋರೇ ಇರಲ್ಲ. ಮೊದಲೆಲ್ಲ ನಮ್ಮ ಕಡೆ ಮೂರು ಡಬ್ಬಿ ಚಕ್ಲಿ, ನಾಲ್ಕು ಡಬ್ಬಿ ಚಕ್ಲಿ, ಹಾಂ, ಮೋದಕ, ಕರ್ಜಿಕಾಯಿ ಅಂತೆಲ್ಲ ಅದೆಲ್ಲ ಡಬ್ಬಿ ಲೆಕ್ಕದಲ್ಲಿ ಮಾಡ್ತಿದ್ವಿ, ಆಯಿತಾ. ಇವಾಗ ಏನೂ ಇಲ್ಲ. ಹಾಂ, ಮನೇಲಿ ಅಪ್ಪ ಅಮ್ಮ ಇಬ್ಬರೇ ಇರ್ತಾರೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ತಾರೆ. ಮಕ್ಕಳು ಬಂದಾಗ ಬೇರೆ ನೋಡೋಣ, ಇಲ್ಲ ಪೇಟೆಯಿಂದ ತಂದು ಕೊಡೋಣ ಅಂತಲೇ ಡಿಸೈಡ್ ಮಾಡಿಬಿಡ್ತಾರೆ.